ಕರ್ನಾಟಕಕ್ಕಾಗಿ 3 ದಿನದ ಉಪವಾಸ ಪ್ರಾರ್ಥನೆ. ಹಲವಾರು ಜಿಲ್ಲೆಗಳು, ಲೆಕ್ಕವಿಲ್ಲದಷ್ಟು ಹಳ್ಳಿಗಳು ಮತ್ತು ರಕ್ಷಣೆಯ ಅವಶ್ಯವಿರುವ 6.5 ಕೋಟಿಗಿಂತ ಹೆಚ್ಚು ಆತ್ಮಗಳು ಇರುವಂತ ಕರ್ನಾಟಕ ರಾಜ್ಯಕ್ಕಾಗಿ ಪೌಳಿಯ ಒಡಕಿನಲ್ಲಿ ನಿಂತು ನಾವು ಪ್ರಾರ್ಥಿಸುವಾಗ ನಮ್ಮೊಂದಿಗೆ ಸೇರಿಕೊಳ್ಳಿರಿ. 31 ಜಿಲ್ಲೆಗಳು, 224 ಕ್ಷೇತ್ರಗಳು ಒಳಗೊಂಡಂತ ಕರ್ನಾಟಕ ಕಲಾಚಾರ, ಪಾರಂಪರ್ಯ ಮತ್ತು ಅವಕಾಶಗಳು ಇರುವಂತ ನೆಲ. ಆದರೆ ನಮ್ಮ ವಿಜ್ಞಾಪನೆ, ಪ್ರಾರ್ಥನೆ ಅವಶ್ಯವಿರುವ ನೆಲ. ಎಸೆಕೇಲ 22:30 ದೇವರ ವಾಕ್ಯವು ಹೇಳುವ ಪ್ರಕಾರ, ಪೌಳಿಯ ಹುಡುಕಿನಲ್ಲಿ ನಿಲ್ಲುವಂತ ಒಬ್ಬನನ್ನು ನಾನು ಹುಡುಕಿದೆನು. ಈ ದಿನ ಆ ಕರೆಗೆ ನಾವು ಕಿವಿಗೊಟ್ಟಿದ್ದೇವೆ. ಏಪ್ರಿಲ್ 14, 15, 16ರಂದು ಹೃದಯಪೂರ್ವಕ ಪ್ರಾರ್ಥನೆಗಳು, ಆರಾಧನೆಗಳು, ದೇವರ ವಾಕ್ಯದಲ್ಲಿ ಬೇರೂರಿರುವ ಬಲವಾದ ದೇವರ ಸಂದೇಶಗಳ ಮೂಲಕ ಯೇಸುವಿನ ಪ್ರೀತಿಯಿಂದ ಕರ್ನಾಟಕ ಬದಲಾಗುವುದನ್ನು ಕಾಣೋಣ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9686444722, 9742088223, 9686236323. ಸ್ಥಳ ವಿಕ್ಟರಿ ಚಿಲ್ಡ್ರನ್ ಹೋಮ್, ಸಾಸಲು, ದೊಡ್ಡಬಳ್ಳಾಪುರ ತಾಲೂಕ್, ಬೆಂಗಳೂರು ಗ್ರಾಮಾಂತರ.
ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಈಗ ನಾವು ಇನ್ನೂ ಯೋಸೇಫನ ಬಗ್ಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಇನ್ನು ಕೆಲವು ವಿಷಯಗಳು ಈ 37ರಿಂದ 50ನೇ ಅಧ್ಯಾಯದವರೆಗೂ ಅವನ ಬಗ್ಗೆ ಏನ್ ಸಾರಾಂಶ ಇದೆ ಅನ್ನೋದನ್ನ ಇವತ್ತು ಸಹ ನಾವು ಕಲಿಯೋಣ. ಯೋಸೇಫನ 17ನೇ ವಯಸ್ಸಿನಲ್ಲೇ ಯೋಸೇಫನ ಬಗ್ಗೆ ಒಂದು ಉದ್ದೇಶ ದೇವರಿಗೆ ಇತ್ತು. ಅದು ದೇವರವನಿಗೆ ಕನಸಿನಲ್ಲಿ ತಿಳಿಯಪಡಿಸಿದ್ರು. ನಿಮ್ಮ ಒಬ್ಬೊಬ್ಬರ ಬಗ್ಗೆ ಒಂದು ಉದ್ದೇಶ ಇದೆ, ಅದು ಕನಸಿನಲ್ಲಿ ದೇವರು ತಿಳಿಯಪಡಿಸ್ತಾರೆ ಅಥವಾ ದರ್ಶನದಲ್ಲಿ ಅಥವಾ ಯಾರಾದ್ರೂ ಮುಖಾಂತರವಾಗಿ ದೇವರು ತಿಳಿಯಪಡಿಸ್ತಾರೆ.
ಆದ್ರಿಂದ ಯವನಸ್ಥರಿಗೆ ನಾವು ಹೇಳೋದು ಏನಂತಂದ್ರೆ, ಹಿರಿಯರ ಬಗ್ಗೆ ದಯವಿಟ್ಟು ನೀವು ಕೋಪಗೊಳ್ಳಬಾರ್ದು. ದೇವರು ನಿಮಗಿಟ್ಟಿರುವಂತ ಉದ್ದೇಶವನ್ನ ಯಾರೇ ಅಡ್ಡಿ ಮಾಡಿದ್ರು ದೇವರು ಅದನ್ನ ನೆರವೇರಿಸ್ತಾರೆ. ದೇವರು ನಿಮ್ಮ ಜೀವಮಾನದಲ್ಲಿ ಇಟ್ಟಿರುವಂತ ಉದ್ದೇಶವನ್ನ ನೆರವೇರಿಸದಂತ ಒಬ್ಬ ವ್ಯಕ್ತಿ ಯಾರಂದ್ರೆ ಅದು ನೀನು ನಾನೇ. ನಾನು ನೀನೇನ್ ಮಾಡ್ತೀವಿ ನೋಡಿ, ಕೆಲವು ಸಲ ಕೆಲವು ತಂದೆ ತಾಯಿಗಳೇ ನನ್ಗೆ ಹಿಂಗ್ ಮಾಡ್ಬಿಟ್ರು, ನನ್ನ ಫ್ರೆಂಡ್ಸ್ ಹಿಂಗ್ ಮಾಡ್ಬಿಟ್ರು, ಪಾಸ್ಟ್ರ್ ಹಿಂಗ್ ಮಾಡ್ಬಿಟ್ರು, ವಿಶ್ವಾಸಿಗಳು ಹಿಂಗ್ ಮಾಡ್ಬಿಟ್ರು. ಯಾರು ನಮ್ಮ ಜೀವಮಾನದಲ್ಲಿ ದೇವರು ಇಟ್ಟಿರುವಂಥ ಉದ್ದೇಶವನ್ನ ಖಂಡಿತವಾಗಿ ಹಾಳು ಮಾಡೋದಕ್ಕಾಗೋದು. ಅದನ್ನು ಹಾಳು ಮಾಡಿದ್ರೆ ನಾವೇ, ಸರಿನಾ? ನೋಡಿ, ಯೋಸೇಫನಿಗೆ ಎಷ್ಟೆಲ್ಲ ವೈರತ್ವ ಇತ್ತು. ದೇವರ ಅವನ ಜೀವಮಾನದಲ್ಲಿ ತೋರಿಸಿದಂಥ ಕನಸನ್ನ ನೆರವೇರಿಸದೇ ಇದ್ರ ದೇವರು ನೆರವೇರಿಸಿದ್ರು. ಅದೇ ತರ ನಿನಗೂ ಸಹ ದೇವರು ನೆರವೇರಿಸ್ತಾರೆ. ರೋಮ 8:28 ಪ್ರಕಾರವಾಗಿ ದೇವರು ಯೋಸೇಫನ ಜೀವಿತದ ಉದ್ದೇಶವನ್ನ ನೆರವೇರಿಸ್ಬಿಟ್ರು. ಇದಲ್ಲದೆ ದೇವರ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟು ಆತನ ಚಿತ್ತಾನುಸಾರವಾಗಿ ನಡೆಯುವವರಿಗೆ ಎಲ್ಲ ಕಾರ್ಯಗಳು ಅನುಕೂಲವಾಗ್ತದೆ. ಒಳ್ಳೇದಾಗ್ಲಿ ಕೆಟ್ಟದಾಗ್ಲಿ ಅನುಕೂಲ ಆಗ್ತದೆ ಎಂಬುದಾಗಿ ಈ ಯೋಸೇಫನ ಜೀವಿತದಲ್ಲಿ ನಾವು ಕಲಿಯಕ್ಕೆ ಹೋಗ್ತೀವಿ. ಕೆಲವೇಳೆ ಬೇರೆಯವರ ಮೂಲಕ ಕೆಟ್ಟದ್ದು ನಡೆಯುವ ಹಾಗೆ ದೇವರು ನಮಗೆ ಅಪ್ಪಣೆ ಕೊಡಲ್ಲ, ಅದನ್ನ ಅನುಮತಿಸ್ತಾರೆ. ದೇವರು ಕೆಟ್ಟದ್ದು ಮಾಡಲ್ಲ, ಆದ್ರೆ ಅದನ್ನು ದೇವರು ಒಳ್ಳೇದಾಗಿಯೇ ನೆರವೇರಿಸ್ತಾರೆ, ತಿರುಗಿಸ್ತಾರೆ. ಯೋಸೇಫನ ಜೀವಿತದಲ್ಲಿ ದೇವರ ಉದ್ದೇಶ ನೆರವೇರಿಸುವುದಕ್ಕೆ ದೇವರು ಅವರ ಕೆಟ್ಟ ಅಣ್ಣಂದಿರಿಂದಲೇ ಅದನ್ನ ನೆರವೇರಿಸ್ತಾರೆ ಅಥವಾ ಅವ್ರನ್ನೇ ಉಪಯೋಗಿಸ್ತಾರೆ. ನೋಡಿ, ಒಂದೊಂದು ಹಂತವಾಗಿ ಆ ಬಾವಿಯಲ್ಲಿ ಹಾಕುವ ಹಾಗೆ, ಬಾವಿಯಿಂದ ಪೋಟಿಫರನು ಐಗುಪ್ತರ ಮೈಗಾವಿನವರ ಕೈಗೆ ಸಿಕ್ಕುವ ಹಾಗೆ, ಹೀಗೆ ಐಗುಪ್ತ ದೇಶದ ಪ್ರಧಾನಿ ಆಗ್ತಾನೆ ಎಂಬುದಾಗಿ ಕನಸಿನಲ್ಲಿ ತಿಳಿಸಿದ್ರು. ಈಗ ಅವನ ಅಣ್ಣಂದಿರೇ ಕಾರಣ ಆದ್ರೂ ನೋಡಿ, ಕೆಲವು ಸಲ ನಮ್ಗೆ ಆಗದೆ ಇರೋರೇ ನಮ್ಮ ದರ್ಶನ ಕನಸುಗಳು ನೆರವೇರಿಸಕ್ಕೆ ಸಾಧ್ಯವಾಗಿ ದೇವರು ಮಾರ್ಪಡಿಸ್ತಾರೆ. ಹಾಗಾದ್ರೆ ಯೋಸೇಫನ ಐಗುಪ್ತಕ್ಕೆ ಹೇಗೆ ಹೋಗ್ತಾನೆ ನೋಡ್ರಿ. ಒಂದು, ಯೋಸೇಫನ ಅಣ್ಣಂದಿರು ಹೊಟ್ಟೆ ಕಿಚ್ಚು ಪಡ್ತಾರೆ. ಎರಡು, ಮಿದ್ಯಾನ್ರ ವರ್ತಕರಿಗೆ ಮಾರಲ್ಪಡ್ತಾನೆ. ಮೂರು, ಇವರು ಅವನನ್ನ ಐಗುಪ್ತನ ಪೋಟಿಫರನಿಗೆ ಮಾರ್ಬಿಡ್ತಾರೆ. ಹಾಗಾದ್ರೆ ನಂಬಿಕೆ ಉಳ್ಳ ಒಬ್ಬ ವ್ಯಕ್ತಿ ಯಾವಾಗಲೂ ಇದನ್ನೇ ಹೇಳಬೇಕು, ಯಾರೇ ನನ್ನ ಜೀವಿತದಲ್ಲಿ ಕೆಟ್ಟದು ಮಾಡಿದ್ರು ದೇವರು ಅದನ್ನೆಲ್ಲ ಒಳ್ಳೆಯದಾಗಿ ಮಾರ್ಪಡಿಸ್ತಾರೆ ಮತ್ತು ನನ್ನ ಜೀವಿತದ ಉದ್ದೇಶವನ್ನ ನೆರವೇರಿಸ್ತಾರೆ ಎಂಬುದಾಗಿ ನಂಬಿಕೆಯಿಂದಲೇ ನಾವು ಹೇಳೋರಾಗಿರ್ಬೇಕು. ಇವತ್ತು ನಿನ್ನ ನಂಬಿಕೆ ಇರಲಿ, ಸರಿನಾ? ಇವತ್ತು ನಿನಗೆ ನನಗೆ ನಂಬಿಕೆ ಇರಬೇಕು, ನಿನಗೆ ನನಗೆ ವಿಶ್ವಾಸ ಇರಬೇಕು. ಏನೇ ಆಗ್ಲಿ, ನರಕದಲ್ಲಿರುವಂಥ ಎಷ್ಟೇ ದುರಾತ್ಮಗಳು ನಿನಗೆ ವಿರುದ್ಧವಾಗಿ ಬಂದ್ರು ನಿನ್ನ ಜೀವಮಾನದಲ್ಲಿ ದೇವ್ರು ಏನು ಉದ್ದೇಶ ಇಟ್ಟಿದ್ದಾರೋ ಅದು ನೀವು ಸೇವೆ ಮಾಡ್ತಾ ಇದ್ದೀರಾ, ಅಥವಾ ನೀವು ಓದ್ತಾ ಇದ್ದೀರಾ, ಅಥವಾ ನೀವು ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಕೆಲಸ ಮಾಡ್ತಾ ಇದ್ದೀರಾ, ಏನ್ ಪ್ರೊಫೆಷನ್ ಇದೆ ನಿಮಗೆ, ಭಯ ಪಡಬೇಡಿ. ಆ ಉದ್ದೇಶ ದೇವರು ನೆರವೇರಿಸ್ತಾರೆ. ಆದರೆ ಆ ಉದ್ದೇಶವನ್ನು ಹಾಳು ಮಾಡೋದು ನಾವೇ, ನಮ್ಮ ಪಾಪದಿಂದಲೋ, ಅವಿಧೇಯತ್ವದಿಂದಲೋ, ಕೇರ್ಲೆಸ್ನಿಂದಲೋ. ಒಂದ್ ವೇಳೆ ನಿಮ್ಮ ಜೀವಮಾನದಲ್ಲಿ ಉದ್ದೇಶ ನೆರವೇರದೆ ಹೋದ್ರೆ ಎಲ್ಲಿ ಪಾಪದಲ್ಲಿ ಬಿದ್ದಿದ್ದೀರೋ ಪಶ್ಚಾತ್ತಾಪ ಪಡ್ರಿ, ಎಲ್ಲಿ ಕೇರ್ಲೆಸ್ ಆಗಿದ್ದೀರೋ ಕೇರ್ಫುಲ್ ಆಗ್ರಿ, ಅದ್ರ ಬಗ್ಗೆ ಸರಿಪಡಿಸ್ಕೊಳ್ರಿ. ಈ ವರ್ಷ ದೇವರು ಏನು ಉದ್ದೇಶಗಳು ಪ್ಲ್ಯಾನು ನಿಮ್ಗಿಟ್ಟು ಕನಸಿನಲ್ಲಿ ತೋರಿಸಿದ್ರು ಅದನ್ನೆಲ್ಲ ನಿಮಗೂ, ನಿಮ್ಮ ಕುಟುಂಬಕ್ಕೂ, ನಿಮ್ಮ ಸೇವೆಗೂ ಕರ್ತನು ನೆರವೇರಿಸ್ತಾರೆ. ಆ ರೀತಿಯೇ ಕರ್ತನು ಮಾಡಲಿ. ಆಮೇನ್. God bless you. ಪ್ರಾರ್ಥನೆ ಮಾಡೋಣವಾ? ಪರಮ ಪ್ರೀತಿಯುಳ್ಳ ತಂದೆ ಆದವರು, ನಿಮಗೆ ಸ್ತೋತ್ರ. ಈ ದಿನ ನಮ್ಮೊಂದಿಗೆ ನೀವು ಮಾತನಾಡಿದಕ್ಕಾಗಿ ಸ್ತೋತ್ರ. ಹೌದು ಸ್ವಾಮಿ, ನಮ್ಮ ಜೀವಮಾನದಲ್ಲಿ ನಮಗಿರುವಂತಹ ನಿನ್ನ ಉದ್ದೇಶವನ್ನ ಯಾರು ಕ್ಯಾನ್ಸಲ್ ಮಾಡೋಕ್ಕಾಗಲ್ಲ. ಆದ್ರೆ ತಂದೆ ಆದವರೇ, ಕೆಲವು ವೇಳೆ ನಾವೇ ಮಾಡ್ಕೊಂಡ್ಬಿಡ್ತೀವಿ. ದೇವರೇ, ಯಾರಾದ್ರೂ ತಮ್ಮ ತಪ್ಪು ಪಾಪದಲ್ಲಿ ಬಿದ್ದು ನಿನ್ನ ಒಂದು ಕನಸು ದರ್ಶನಗಳನ್ನ ಡಿಫ್ಯೂಸ್ ಮಾಡಿದ್ರೆ ಅವ್ರನ್ನ ಕ್ಷಮಿಸಪ್ಪ. ಅವ್ರು ಪಶ್ಚಾತ್ತಾಪ ಪಟ್ಟು ನಿನ್ನ ಬಳಿಗೆ ಬರುವಾಗ ಅವ್ರ ಜೀವಮಾನದಲ್ಲಿ ನೀನೇನು ಉದ್ದೇಶ ಇಟ್ಟಿದ್ಯೋ ಅದನ್ನ ನೆರವೇರಿಸು. ಆ ರೀತಿ ನೀವು ಮಾಡ್ತೀರ, ಅದಕ್ಕಾಗಿ ಸ್ತೋತ್ರ. ಸ್ತುತಿ, ಘನ, ಮಾನ, ಮಹಿಮೆ ನೀವು ಒಬ್ಬರೇ ಹೊಂದಿಕೊಂಡ್ರೆ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. God bless you. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೊಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಅನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದ ಆನಂದ ಎನ್ನಾತ್ಮ ತುಂಬಿತು.